ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿಯ ಹೋಬಳಿಯ ವ್ಯಾಪ್ತಿಯ ಎಲ್ಲಾ ಕೆರೆಗಳನ್ನು ಭರ್ತಿ ಮಾಡಲು ಆಗ್ರಹಿಸಿ ರೈತರು ಹಮ್ಮಿಕೊಂಡ ಧರಣಿ ಸತ್ಯಾಗ್ರಹವನ್ನು ಕೆಬಿಜಿಎನ್ ಅಧಿಕಾರಿಗಳ ಭರವಸೆ ಮೇರೆಗೆ ಧರಣಿ ಹಿಂಪಡೆಯಲಾಗಿದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಸಭೆಯಲ್ಲಿ ಹೇಳಿದರು. ಗುರುವಾರದಂದು ಪ್ರಾರಂಭಿಸಿದ ಧರಣಿ ನಿರತ ಸ್ಥಳಕ್ಕೆ ಕೆಬಿಜಿಎಲ್ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ನಡೆಸಿ ವಾರದಲ್ಲಿ ಕಾಲುವೆಗೆ ನೀರು ಹರಿಸಿ ಸಂಪೂರ್ಣ ಭರ್ತಿ ಮಾಡಲಾಗುವುದು ಎಂದು ಧರಣಿ ನಿರತ ರೈತರಿಗೆ ಅಧಿಕಾರಿಗಳು ಭರವಸೆ ನೀಡಿದರು.
ನೀರು ಕೊಡ್ಬೇಕಂತೇಳಿ ಕಾಯ್ದೆ ಅದ. ಈಗ ನೀವು ICC ತೀರ್ಮಾನ, ICC ಬಗ್ಗೆ ನಮ್ಗೆ ಗೊತ್ತಾರೆ. ICC ಒಳಗೆ ನಾವು ಇದ್ದೇವೆ ಹೋರಾಟ ಮಾಡಿ ಹೊರಗೆ, ಅಲ್ಲಿ ಒಳಗೆ ನಮ್ಮನ್ನು ಬಿಡಂಗಿಲ್ಲ. ಮನ್ಸಿಗೆ ಬಂದಾಗ ತೀರ್ಮಾನ ತಗೊಂಡು ನಾವೇನ್ ಮಾಡ್ಬೇಕು ಹೇಳ್ರಿ. ಇಲ್ಲಿ ICC ಒಳಗೆ ಏನ್ ತೀರ್ಮಾನ ತೋರಿಸ್ರಿ ನೋಡು.
ಅದೇ ಅಂದ್ರೆ ಕುಡಿ ನೀರು ಸಂಬಂಧ ಅಂತ.
ಕುಡಿದ್ರಿ ಎಲ್ಲಿ ಬಿಟ್ಟಿರಿ ಕುಡಿ ನೀರ? ಯಾಕೆ
ಕುಡಿಯುವ ನೀರು ಸಂಬಂಧ ಅಂತೇಳಿ 5 TMC ಇದೆ ಸರ್. ಅಂದ್ರೆ ಏನು, ಮಾರ್ಚ್ ಮುಂಜಾನೆ ಹಿಂಗಾರು ಮುಗಿದ ಮೇಲೆ ಏನೈತಲ್ಲ ಅದ್ರದ್ದು ಏನೈತಲ್ಲ ಉಪಯೋಗಕ್ಕೆ ಅಂತೇಳಿ ಮಾಡ್ಕೊಂಡಿದೆ ಸರ್.
ಲೆಕ್ಕ ಕೊಡ್ರಿ ನಮ್ಗೆ. ICC ಸಭೆ ಆಗಿದ್ದು ಯಾವಾಗ ಆಗ್ಯದ್ರಿ?
ಅದು ಜುಲೈ 17ಕ್ಕೆ.
ಜುಲೈ 17 ತಾರೀಕಿಗೆ ಆಗ್ಯದ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಜಿಲ್ಲೆಯಲ್ಲಿ ಎಷ್ಟು ಕೆರೆಗಳಿಗೆ ನೀರು ಬಿಟ್ರಿ, ಎಷ್ಟು TMC ಹೋದು, ಎಷ್ಟು ಕೃಷಿ ಕೊಟ್ರಿ?
ಅಲ್ಲ, ನನ್ ಕಡೆ ಇದನ್ನೇ ಅದ ಸರ್, ಎಲ್ಲಾನು ತುಂಬಿದೆ, ಎಲ್ಲಾ ಕೆರೆಗಳಿಗೂ ತುಂಬಿದೆ ಸರ್. ಕೊಡ್ತೇವೆ ಸರ್, ಡೀಟೇಲ್ ಕೊಡ್ತೀನಿ ಸರ್. ಸರ್, ಹಂತಂದ್ರೆ ಯಾವ ಯಾವ ತಿಂಗಳದಾಗ ಏನೇನಿದೆ ಎಲ್ಲಾ ಡೀಟೇಲ್ ಕೊಡ್ತೀನಿ ಸರ್. ನಾನು ಕೊಡ್ತೇನೆ, ಸುಳ್ಳಲ್ಲ, ಸುಳ್ಳು ಹೇಳೋ ಪ್ರಶ್ನೆ ಇಲ್ಲ, ನನ್ನ ರಿಕಾರ್ಡ್ ಇರ್ತದೆ.
ಈಗ ಇಷ್ಟೆಲ್ಲ ಮಂದಿ ಯಾವ್ದು ಸುಳ್ಳು ಹೇಳಿದ್ರೆ ನೀವು ನಮ್ಮಂಗೆ.